ಸತ್ಯಕಾಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಈಗ ಹೇಗೆ ಅಂತಂದರೆ, ಈಗ ನಮ್ಮ ಹತ್ರ ಒಂದು ಮಲ್ಲಾರ್ ಗ್ರಾಮ ಪಂಚಾಯತಿ, ಯಾದಗಿರಿ ತಾಲೂಕು ಮಲ್ಲಾರ್ ಗ್ರಾಮ ಪಂಚಾಯತಿಯಲ್ಲಿ ಈ ರೀತಿ ಒಂದು ಇನ್ಸಿಡೆಂಟ್ ನಡೆದಿತ್ತು. ಸೊ ಹೇಗಿದೆ ಅಂತಂದರೆ, ಇನ್ಸಿಡೆಂಟ್ ಅಂತಂದರೆ ಕೂಲಿ ಜನಕ್ಕೆ ಬಂದಿದ್ದಾರೆ. ಜನಕ್ಕೆ ಬಂದಮೇಲೆ ಅಲ್ಲಿ ಮೂರು ಹೆಣ್ಮಕ್ಳು ಕೂಲಿಗೆ ಬಂದಿರಲಿಲ್ಲ. ಅದಕ್ಕೆ ಏನು ಮಾಡಿದ್ದಾರೆ, ಗಂಡಸರನ್ನ ಸೀರೆ ಉಡಿಸಿ ಇದು ಮಾಡಿದರು. ಅದು ನಮ್ಮ ಗಮನಕ್ಕೆ ಬಂತು. ಹೇಗೆಂದರೆ NMMS app ಇರ್ತೈತಿ. NMMS app ಅಂದರೆ ಬೆಳಿಗ್ಗೆ ಒಂದು ಅಟೆಂಡೆನ್ಸ್ ತೊಗೊಂಡ ತಕ್ಷಣ ಪುನಃ 4 ತಾಸು ಆದಾಗ ಮತ್ತೆ ಅಟೆಂಡೆನ್ಸ್ ತೊಗೊಳೋದಿರ್ತೈತಿ. ಸೊ NMMS ಅವ್ರು ಅಲ್ಲಿ ಅಪ್ಲೈ ಅಟೆಂಡೆನ್ಸ್ ತೊಗೊಂಡ ತಕ್ಷಣ ನಮ್ಮ ಇದರಲ್ಲಿ ರಿಫ್ಲೆಕ್ಟ್ ಆಗುತ್ತೆ, ನಮ್ಮ ಕಂಪ್ಯೂಟರ್ ರಿಫ್ಲೆಕ್ಟ್ ಆಗುತ್ತೆ. ಸೊ ರಿಫ್ಲೆಕ್ಟ್ ಆದ ತಕ್ಷಣ ಅದರಲ್ಲಿ ಇದು ಕಾಣಿಸ್ತು, ಏನು ಫೋಟೋ ಕಾಣಿಸ್ತು. ಆ ಫೋಟೋಲಿ ಕ್ಲಿಯರ್ ಕಾಣ್ತಾ ಇದೆ ಹುಡುಗರು ಇದು ಉಳಿಸಿದೆ ಅಂತೇಳಿ. ಸಡನ್ ನೆಕ್ಸ್ಟ್ ಡೇನೇ ಹೋಗಿ ಆ NMRನ ಜೀರೋ ಮಾಡಿ, ಆ ಏನು ಕೆಲಸ ಮಾಡಿದ್ರು ಜೀರೋ ಫೇಕ್ ಆಗಿರುತ್ತೆ ಜೀರೋ ಮಾಡಿ, ಆ ಯಾರು ಸಂಬಂಧಪಟ್ಟವರು ಆ ಅಟೆಂಡೆನ್ಸ್ ಹೊಡೆದ್ರೆ ಅವ್ರನ್ನ ನಾವು ಕೆಲಸದಿಂದ ವಜಾ ಮಾಡಿಬಿಟ್ಟಿದ್ದೀವಿ. ಡಿಸ್ಮಿಸಲ್ ಇದು ಸಸ್ಪೆಂಡ್ ಎಲ್ಲ ವಜಾ ಮಾಡಿ. ವೀರೇಶ್ ಅಂತೇಳಿ BFT ಇದ್ದಾನೆ, ನಾನು BFT technician, contract basis ಮೇಲೆ ಕೆಲಸ ಮಾಡ್ತಾರೆ. ಅವನ್ನ ತೆಗೆದಾಕ್ಬಿಟ್ಟಿದ್ದೀವಿ. ತೆಗೆದಾಕಿ ಅಮೌಂಟ್
ಗೋಲ್ಮಾಲ್ ಮಾಡಿ ಜನರಿಗೆ ಮಂಗ್ ಮಾಡಿದ್ರೆ ಯಾವ ರೀತಿ ಅರ್ಥ?
ಇಲ್ಲ, ಅಂತಕ್ಕೆ ಯಾವುದಕ್ಕೂ ಆಸ್ಪದ ಕೊಡೋದಿಲ್ಲ. ನಾವು ಡೈಲಿ ನಾವು ನಮ್ಮ AD ಅವರು ಮತ್ತು PDOಜಿಗೂ ನಾವು 2 ದಿವಸಕ್ಕೆ ಒಮ್ಮೆ ನಾವು ಅಥವಾ ಸಾಯಂಕಾಲ ಗೂಗಲ್ ಮೀಟ್ ಮಾಡ್ತಾ ಇದ್ದೀವಿ. ನಮ್ಮ CEO ಅವರು ಕೂಡ ಮಾಡ್ತಾ ಇದ್ದಾರೆ. ನಮ್ಮ PD sir ಅವರು ಕೂಡ ಗೂಗಲ್ ಮೀಟ್ ಮಾಡಿ ಪ್ರತಿಯೊಂದು ಎಲ್ರಿಗೂ ಇದು ಮಾಡ್ತಾ ಇದ್ದಾರೆ. ಮತ್ತು ಕೂಲಿ ಬೇಡಿಕೆಗೋಸ್ಕರ ಒಂದು ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದೀವಿ ಯಾರಾದರೂ. ಮತ್ತು ಒಂದು ಇನ್ನೊಂದು ಏನಂದರೆ, ಕೂಲಿಕಾರರ ಬೇಡಿಕೆ ಅಂತ ಒಂದು ವಾಟ್ಸಪ್ ಗ್ರೂಪ್ ಕೂಡ ಕ್ರಿಯೇಟ್ ಮಾಡಿದ್ದಾರೆ ಜಿಲ್ಲಾ ಮಟ್ಟದಲ್ಲಿ. ಈಗ ಕೂಲಿಕಾರರಿಗೆ ಆ ನಂಬರ್ ಕೂಡ ಎಲ್ಲರಿಗೂ ಹೇಳಿದ್ದಾರೆ.
ಮತ್ತಷ್ಟು ಹೊಸ ಸುದ್ದಿಗಳನ್ನು ನೋಡಲು ಸತ್ಯಕಾಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.